Honnavar Sharavati ನದಿಗೆ ಹೊಂದಿಕೊಂಡಿರುವ ಉಪನದಿಯಾದ ಗುಂಡಬಾಳ ನದಿಯಲ್ಲಿ ಮತ್ತೆ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಮತ್ತು ಬೋಟ್ ವಿಹಾರ ಪ್ರಾರಂಭ ಮಾಡದಂತೆ ಸಾರ್ವಜನಿಕರು ಆಕ್ಷೇಪಿಸಿದ್ದು, ಪ್ರೀ ವೆಡ್ಡಿಂಗ್ ಶೂಟಿಂಗ್ ಮತ್ತೆ ಆರಂಭವಾಗುತ್ತದೆಯೇ ಎನ್ನುವುದು ಕಾದು ನೋಡಬೇಕಿದೆ. ಕಳೆದ 2 ತಿಂಗಳ ಹಿಂದೆ ದಿನನಿತ್ಯ ಓಡಾಡುವ ಸಣ್ಣ ದೋಣಿಯ ಮೇಲೆ ಜನರು ನದಿ ದಾಟುವಾಗ ಪ್ರವಾಸಿ ಬೋಟಿನ ಅಲೆಗಳ ಅಬ್ಬರಕ್ಕೆ ದೋಣಿ ಮುಗುಚಿ 3 ಜನ ನದಿಯಲ್ಲಿ ಮುಳುಗಿ ಒಬ್ಬ ಸಾವಿಗೀಡಾದ ಘಟನೆ ನಡೆದಿತ್ತು. ಘಟನೆ ನಡೆದ ತಕ್ಷಣ ನಾಪತ್ತೆಯಾಗಿದ್ದ ಬೋಟುಗಳು ಈಗ ಮತ್ತೆ ಪ್ರತ್ಯಕ್ಷವಾಗುತ್ತಿವೆ. ವಿಹಾರ ಪ್ರಾರಂಭಕ್ಕೆ ಅನುಮತಿ ಪಡೆಯಲು ಪ್ರಯತ್ನ ಸಾಗಿದೆ. ಆದರೆ ಬೋಟ್ ವಿಹಾರ ಪ್ರಾರಂಭ ಮಾಡದಂತೆ ಸ್ಥಳೀಯರು ಆಕ್ಷೇಪ ಸಲ್ಲಿಸಿ ಸಂಬಂಧಪಟ್ಟವರಿಗೆ ಮನವಿ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತಹಶೀಲ್ದಾರ್ ಕಚೇರಿಯಲ್ಲಿ ಸಭೆಯನ್ನು ನಡೆಸಲಾಗಿದೆ. ಕಾನೂನಾತ್ಮಕವಾಗಿ ಮತ್ತೆ ಪ್ರಾರಂಭ ಮಾಡುವ ಪ್ರಯತ್ನಕ್ಕೆ ಬೋಟ್ ಮಾಲೀಕರು ಕೂಡ ಒತ್ತಡ ನಡೆಸುತ್ತಿದ್ದಾರೆ. ಗುಂಡಬಾಳ ನದಿಯಲ್ಲಿ ಪ್ರೀ ವೆಡ್ಡಿಂಗ್ ಹಾಗೂ ಮೋಜು ಮಸ್ತಿಗಾಗಿ ಬರುವ ಪ್ರವಾಸಿಗರು ಬೆಳಿಗ್ಗೆ 7ರಿಂದ ಸಂಜೆ 8ರ ತನಕ ಯಾಂತ್ರಿಕ ದೋಣಿಗಳು 80ರಿಂದ 100 ದಿನವಿಡೀ ಬಿಡುವಿಲ್ಲದೆ ಕರ್ಕಶ ಶಬ್ದ ಮಾಡುತ್ತಾ ಓಡಾಡುತ್ತಿರುತ್ತಾರೆ. ಯಾವುದೇ ಇಲಾಖೆಯ ಅನುಮತಿ ಇಲ್ಲ ಎಂದು ಸ್ಥಳೀಯರು ಆಕ್ಷೇಪವನ್ನ ಸಲ್ಲಿಸಿದ್ದಾರೆ. ನದಿಯಲ್ಲಿ ಬೋಟ್ ವೇಗವಾಗಿ ಹೋಗುವುದರಿಂದ ದೊಡ್ಡ ಗಾತ್ರದ ಅಲೆಗಳು ಬಂದು ದಡಕ್ಕೆ ಅಪ್ಪಳಿಸಿ ತಡೆಗೋಡೆ, ಕೃಷಿ ಭೂಮಿಗೆ ಹಾಕಿದ ಮಣ್ಣು, ರೇತಿ, ಗೊಬ್ಬರ ನೀರು ಪಾಲಾಗುತ್ತಿದೆ. ಈಗಾಗಲೇ ತಡೆಗೋಡೆಗಳು ಬಿದ್ದು ಹೋಗಿರುತ್ತದೆ, ಬೀಳುವ ಸ್ಥಿತಿಯಲ್ಲಿಯೂ ಇದೆ ಎಂದು ಸ್ಥಳೀಯರು ಆಪಾದಿಸುತ್ತಿದ್ದಾರೆ. ಜಾನುವಾರು ಮೇವು, ಹುಲ್ಲು, ದನ ಕರುಗಳಿಗೆ ತೊಳೆಯಲು ಹಾಗೂ ದಿನನಿತ್ಯದ ಚಟುವಟಿಕೆಗೆ ತೊಂದರೆಯಾಗುತ್ತಿದೆ. ಪ್ರತಿದಿನ ಡೀಸೆಲ್ ಚಾಲಿತ ಡಿಂಗಿಗಳು ಹೊರಹಾಕುವ ಅಶುದ್ಧ ಹೊಗೆಯಿಂದ ಸ್ಥಳೀಯ ವಾಸ್ತವ್ಯದ ಜನರ ಆರೋಗ್ಯದ ಮೇಲೆ ಸಹ ತುಂಬಾ ಕೆಟ್ಟ ಪರಿಣಾಮ ಬೀಳುತ್ತಿದೆ. ನದಿ ತಟದಲ್ಲಿರುವ ಶಾಲೆ, ಅಂಗನವಾಡಿ ಶಿಕ್ಷಕರಿಗೆ ಪಾಠ ಹೇಳಲು, ಮಕ್ಕಳಿಗೆ ಕೇಳಲು ತೊಂದರೆಯಾಗುತ್ತಿದೆ. ಬೋಟ್ ಅಬ್ಬರಕ್ಕೆ ಮೀನುಗಾರಿಕೆಗೂ ತೊಂದರೆಯಾಗುತ್ತಿದೆ. ಪ್ರೀ ವೆಡ್ಡಿಂಗ್ ಹಾಗೂ ಪ್ರವಾಸಿ ಡಿಂಗಿ ಸಂಚಾರವನ್ನ ಮತ್ತೆ ಪ್ರಾರಂಭ ಮಾಡದಂತೆ ಸಾರ್ವಜನಿಕರು ಒತ್ತಾಯ ಮಾಡಿದ ಮನವಿ ಹೇಳಿದ್ದಾರೆ. ಗುಂಡಬಾಳ ನದಿಗೆ ಹೊಂದಿಕೊಂಡಿರುವ 3 ಗ್ರಾಮ ಪಂಚಾಯತ್ಗೆ ಜನರು ಮನವಿಯನ್ನ ನೀಡಿದ್ದಾರೆ. ಮಾವಿನಕುರ್ವ, ಹಡಿನಬಾಳ, ಮುಗ್ವಾ ಗ್ರಾಮ ಪಂಚಾಯತ್ದವರು ವೆಡ್ಡಿಂಗ್ ಹಾಗೂ ಪ್ರವಾಸಿ ಡಿಂಗಿ ಸಂಚಾರದಿಂದ ಸ್ಥಳೀಯರಿಗೆ ತೊಂದರೆಯಾಗುತ್ತಿದೆ ಎಂದು ಠರಾವು ಮಾಡಿದ್ದಾರೆ. ಸೂಕ್ತ ಕ್ರಮ ಕೈಗೊಳ್ಳಿ ಎಂದು ತಹಶೀಲ್ದಾರರಿಗೆ ಪತ್ರ ಕೂಡ ಬರೆದಿದ್ದಾರೆ. ಪ್ರವಾಸಿಗರು ಹಾರಿಬಿಡುವ ಡ್ರೋನ್ ಕ್ಯಾಮೆರಾದಿಂದ ಸ್ಥಳೀಯರಿಗೆ ಕಿರಿಕಿರಿ ಉಂಟಾಗುತ್ತಿದೆ ಹಾಗೂ ಸ್ಥಳೀಯ ಮಹಿಳೆಯರು, ಯುವತಿಯರಿಗೆ ಡ್ರೋನ್ ಭೀತಿ ಉಂಟಾಗಿದೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ನದಿಯಲ್ಲಿ ನಡೆಯುವ ಬೋಟ್ ಉದ್ಯಮದಿಂದ ನದಿ ತೀರದ ನಮಗೆ ಭಯ ಮತ್ತು ತೊಂದರೆಯಾಗಿದೆ. ನಮ್ಮ ಕಣ್ಣ ಮುಂದೆ ಒಬ್ಬ ಯುವಕ ನೀರಿನಲ್ಲಿ ಮುಳುಗಿ ಸಾವಿಗೀಡಾಗಿದ್ದಾನೆ. ಮನೆಯಲ್ಲಿ ಮಕ್ಕಳಿಗೆ ಓದಲಾಗುತ್ತಿಲ್ಲ. ವರ್ಕ್ ಫ್ರಮ್ ಹೋಮ್ಗೂ ಅಡ್ಡಿ ಉಂಟಾಗುತ್ತಿದೆ. ಈಗಾಗಲೇ ಹಲವು ಅವಘಡ ನಡೆದಿದೆ ಹಾಗೂ ಒಂದು ಸಾವಾಗಿದೆ. ನದಿ ತೀರದ ಜನರಿಗೆ ತೊಂದರೆ ತಪ್ಪಿದ್ದಲ್ಲ. ಯಾವುದೇ ಕಾರಣಕ್ಕೂ ಪ್ರೀ ವೆಡ್ಡಿಂಗ್ ಮತ್ತು ಪ್ರವಾಸಿ ದೋಣಿ ವಿಹಾರ ಮತ್ತೆ ಪ್ರಾರಂಭ ಮಾಡಬಾರದು.
ಮೊನ್ನೆ ಮೊನ್ನೆ ಒಂದು ಜೂನ್ ತಿಂಗಳಲ್ಲಿ ಒಬ್ಬ ಹುಡುಗ ಬೇರುಳ್ಳಿಯಿಂದ ಮಾವಿನಕುರ್ವ ಈಚೆ ಆಚೆ ಬರಬೇಕಿದ್ರೆ ಎರಡು ಡಿಂಗಿಯವರು ಆ ಕಡೆ ಎರಡು ಡಿಂಗಿ ಈ ಕಡೆ ಡಿಂಗಿ ಬಂದು ಮಧ್ಯದಲ್ಲಿ ದೋಣಿ ಆಗಿ ಆ ಅಲೆಗೆ ತೀರ್ಕೊಂಡು ಬಿಟ್ಟ ಅವ ಮುಳುಕೊಂಡು 22 ವರ್ಷ ಅವನಿಗೆ. ಆದರೂ ಸಹ ಈ ಪ್ರೀ ವೆಡ್ಡಿಂಗ್ನವರು ಬಂದು ಡ್ರೋನ್ ಕ್ಯಾಮ್ರಾ ಬಿಟ್ಟು ಆ ಕಡೆಗೆ ಈ ಕಡೆ ಮನೆ ಮೇಲೆ ಬಿದ್ದು ಇಲ್ಲದೆಲ್ಲ ಸಮಸ್ಯೆ ಬರ್ತದೆ. ಪ್ರೀ ವೆಡ್ಡಿಂಗ್ ಶೂಟಿಂಗ್ ಅಂತ ನಮ್ಮ ಶರಾವತಿ ಉಪಹೊಳೆಗೆ ಒಳಗೆ ಬಂದು ಸಮಸ್ಯೆ ಆಗಿದೆ. ಕಾರಣ ಏನಂದ್ರೆ ನಮ್ಮ ಚಿಕ್ಕ ಹೊಳೆ ಅಲೆಗಳು ಬಂದು ನಮ್ದು ಪಾಗಾರ್ ಬಿಗಾರ್ ಎಲ್ಲ ಹೋಗಿದೆ. ನಮ್ದು ಮಾವಿನಕುರ್ವ, ಬೇರುಳ್ಳಿ ಮತ್ತೆ ನಗರೆ ಹಾಗೂ ಚೀನಕೋಡು, ಭಟ್ರಕೇರಿ, ಹೊಸಾಡು ಈ ಕಡೆ ಬರೋದಕ್ಕಿಂತ ದೊಡ್ಡ ಹೊಳೆ ಎಲ್ಲ ಮಾಡಿದ್ರೆ ಒಳ್ಳೇದು ಅವರು. ಯಾಕಂದ್ರೆ ಇಲ್ಲಿ ಬೇರುಳ್ಳಿ ಶಾಲೆ ಹಾಗೂ ದೇವಸ್ಥಾನ ಈ ಚಿಕ್ಕ ಮಕ್ಕಳಿಗೆ ಹೊಳೆ ಅಂಚಿನಲ್ಲೇ ಇದೆ. ಹಾಗೂ ಹೊಳೆ ಸೈಡ್ ಮನೆ ಇದ್ದವರಿಗೆ ಒಂದು ಟಿವಿನೂ ನೋಡ್ಲಿಕ್ಕೆ ಆಗುದಿಲ್ಲ. ದೊಡ್ಡ ದೊಡ್ಡ ಬೋಟ್ ಬಂದು ಒಂದೇ ಸಲ 4-5 ಬೋಟ್ ಬಂದು ಶಬ್ದ ಮಾಲಿನ್ಯ ಆಗಿ ಹಾಗೆ ಮನೆ ಒಳಗೆ ವಯಸ್ಸಾದವರಿಗೆ ತುಂಬಾ ತೊಂದರೆ ಕೊಟ್ಟು ಅಲ್ಲಿ ಇಳಿಯೋದು ಮಾಡೋದು ಮನೆ ಒಳಗೆ ಬರೋದು ಎಲ್ಲ ಡಿಂಗಿ ಹೊಳೆ ಅಂಚಿಗೆ ತಾಕ್ಸಿ ತುಂಬಾ ರಿಸ್ಕ್ ಉಂಟು. ಹಾಗೆ ಪಾಗಾರೆಲ್ಲ ಕೇಳೋದು ಬೇಡ.
ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ HL Nagare, Honnavar.
VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, Spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರ್ವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, Honnavar, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.